ಏನು ಜಾತ್ರೆ ಜೋರಾಗಿ ಸೇರಿದೆ ಅಲ್ವಾ?
ಪರವಾಗಿಲ್ಲ ಸರ್.
ಅಲ್ವಾ?
ಯಾವ ಚಾನಲ್ ನಿಮ್ಮದು?
ನಮ್ಮದು indian hallikar ಅಂತ
ಇದು ಹಾಕಿದ್ರೆ ಯಾವ್ದು ಬರುತ್ತೆ?
ಈ ಮೊಬೈಲಲ್ಲಿ ಬರುತ್ತೆ.
ಮೊಬೈಲಲ್ಲಿ ಬರುತ್ತಾ?
ಹಾಂ, ಹೊಡೀರಿ indian hallikar ಅಂತ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನಿವತ್ತು ಬಡವನಹಳ್ಳಿಗೆ ಬಂದಿದ್ದೀನಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ಪ್ರತಿ ವರ್ಷ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಜಾತ್ರೆ ಬಡವನಹಳ್ಳಿ. ಈ ಜಾತ್ರೆಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಜಾತ್ರೆಯ ಭಾಗ ಆಗ್ತಾರೆ. ಜಾತ್ರೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಜಾತ್ರೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ. ಈ ಜಾತ್ರೆಯಲ್ಲಿ ಅನೇಕ ಜ್ಞಾನದ ಸಂಪತ್ತುಗಳಿದ್ದಾವೆ. ಅದನ್ನು ತಗೋಬೇಕು ಅಂದರೆ ನಾವು ರೈತರ ಜೊತೆ ಮಾತನಾಡಬೇಕು. ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ಲ, ಇವೆಲ್ಲ ನೆಲಮೂಲದ ಅನುಭವಗಳು. ನೆಲದ ಜೊತೆ ಯಾರು ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರೆ ಅವರಿಗೆ ಆ ನೆಲ ಮೂಲದ ಅನುಭವಗಳು, ಆ ನೆಲಮೂಲದ ಜ್ಞಾನಗಳು ಲಭಿಸುತ್ತೆ. ಹಾಗಾಗಿ ನಾವು ಅವ್ರ ಜೊತೆ ಅನುಸಂಧಾನ ಮಾಡಿದಾಗ ಆ ಜ್ಞಾನವನ್ನು ಪಡ್ಕೋಬೋದು. ಬನ್ನಿ ಜಾತ್ರೆಯ ಒಳಗೆ ಹೋಗೋಣ. ಬಡವನಹಳ್ಳಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಇಲ್ಲಿ ಇರಲಿ ಇಲ್ಲಿ ನೋಡ್ರ, ಯಾವೂರು?
ಸರ್ ಇಲ್ಲೇ ಹೊಸಪನಹಳ್ಳಿ ಅಂತ.
ಇಲ್ಲೇನಾ?
ಹ್ಞೂ ಸರ್, ಇನ್ನೊಂದು 15 ಕಿಲೋಮೀಟ್ರು.
ಹೌದಾ? ಅಂದರೆ ಮಧುಗಿರಿ ತಾಲೂಕು, ಸಿರಾನ?
ನಮ್ಮ ಸಿರಾ ತಾಲೂಕು.
ಸಿರಾ ತಾಲೂಕು. ಯಾವ ಜಾತ್ರೆಗೆ ಹೋಗ್ತೀರಾ?
ಜಾತ್ರೆ ನಾವು ಚೇಳೂರು, ದಂಡಿಮಾರಮ್ಮ, ಇದು ರಂಗಧಾಮ, ಸಿದ್ಧಗಂಗೆ ಅದು ಹೋಗ್ತೀವಿ ಸರ್.
ಹಾಂ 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 ಹಾಂ. ತುಮಕೂರು ಸಿದ್ಧಗಂಗೆ? ಹೌದಾ? ಕ್ಯಾಮನಹಳ್ಳಿ ಹೋಗಿದ್ರಾ?
ಕ್ಯಾಮನಹಳ್ಳಿಗೆ ಹೋಗ್ತೀವಿ ಸರ್.
ಹಾಂ. ಘಾಟಿಗೆ ಹೋಗಲ್ವಾ?
ಘಾಟಿಗೆ ಹೋಗಲ್ಲ ಸರ್.
ಹಾಂ, ನಮಗೆಲ್ಲ ಕಾಣಬೇಕಾಗಿತ್ತು, ನಾವೆಲ್ಲ ಎಲ್ಲ ಜಾತ್ರೆಗಳೆಲ್ಲ ಹೋಗ್ತಾ ಇರ್ತೀವಿ. ಹ್ಞೂ ಹ್ಞೂ. ಈ ಕೊನೆ ಜಾತ್ರೆ ಚೋಳೂರು. ಹ್ಞೂ, ಬಸವ ಜಯಂತಿ ದಿನ.
ಚೇಳೂರು ಕೊನೆ ಜಾತ್ರೆ. ಹಾಂ, ಬಸವ ಜಯಂತಿ.
ಹ್ಞೂ ಹ್ಞೂ.
ನೋಡ್ರಿ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಅವು 1.10 ಹೇಳ್ತೀವ್ರಿ.
ಒಂದು ಒಂದು ಹೊತ್ತಾ ಹೋರಿಕರುಗಳ?
10. ಎಬ್ಬರ್ಸಪ್ಪ ಅದು ಹಂಗೇನಾ
ಏನೋ ಒಂದು ವರ್ಷನಾ, ಒಂದೂವರೆ ವರ್ಷನಾ ಇವೆಲ್ಲ?
ಆಗೈತಿ.
ಇನ್ನು ಹಲ್ಲು ಬಂದಿಲ್ಲ ಹಂಗ ಅಲ್ಲ?
ಇಲ್ಲ ಇಲ್ಲ, ಅಲ್ಲಿ
ಇಲ್ಲೆಲ್ಲ. ಹಾಂ ಹಾಂ ಹಾಂ, 2 ವರ್ಷ ನಾವು ಆಗಿಲ್ಲ ಅಂತ ಕಾಣುತ್ತೀವಿ ಅಲ್ವಾ? ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಬಿಡಮ್ಮ, ಇಲ್ಲ ಇಲ್ಲಿ ಬಿಡು. ಅವು ರಿಶ್ ತಗೊಳ್ಳಿ ಬಾಬಾ. Indian hallikar. ಗೌಡ ನಿಮ್ದ? ಇವು ನಿಮ್ಮವ ಅಲ್ಲ, ಇವು ಇವು ಇದು ರೈಟ್ ಬೀಚ್ದವ್ರಿ. YouTube channel. ಏನು ಬೆಲೆ ಕಟ್ಟೋರು? ಏನು ಬೆಲೆ ಕಟ್ಟೋರು?
ಬೆಲೆ ಹೇಳ್ರು.
ಎಲ್ಲಿ ಇದು? 75? 75,000 ಬೀಚ್ದವ್ರಿ.
ಮನೆಗೆ ಸೋಡ್ಸಿಲ್ಲ.
ಹ್ಞೂ ಹ್ಞೂ ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇವ
ಬೆಲೆ? ಹ್ಞೂ
75,000.
75?
ಹಾಂ ಹಾಂ, ಹೊಸ್ಕೊಳು.
ಹಸುಗಳ ಹೋರಿನಾ? ಹಸುಗಳನಾ? ಹ್ಞೂ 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 ಓ ಅದೇ ಅದೇ ಅದೇ, ನಮ್ಮದು indian hallikar ಅಂತ.
ಹಾಂ, ಯೂಟ್ಯೂಬ್ ಇವರು ಚಳರಾಗು ನಂದು ಇದಾಗೈತಿ. ಹಾಂ ಹಾಂ,
ಹ್ಞೂ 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 ಯಾವಾಗ ಬಂದ್ರಿ?
ಈಗ ಬಂದ್ವಣ್ಣ.
ಈಗ ಬಂದ. ಹ್ಞೂ ಇನ್ನೊಂದು 2-3 ದಿನ ಇರುತ್ತಾ ಜಾತ್ರೆ ಇದು?
ಹಾಂ ಹಾಂ, ಇರುತ್ತೆ ಇರುತ್ತೆ.
ಹ್ಞೂ ಇವು ಇದು ನಿಮ್ದನ್ನ?
ಇದು ನಮ್ಮ ಇವರು ಗೌಡ್ರದು, ಗೌಡ್ರು.
ಹೌದಾ ಗೌಡ್ರ?
ಹಾಂ, ಇವರು ಮಾಡ್ರಿ. ಇವರು ರಾಜಾಹುಲಿ ಇವರು.
ಗೌಡ್ರ ಏನು ಇಲ್ಲಿ ಇಲ್ಲಿ ರಾಜಾಹುಲಿನ?
ಹಾಂ, ರಾಜಾಹುಲಿ ಅವರು. ಹಾಂ
1.30 ಹೇಳ್ತಾ ಇದ್ದೀವಿ.
ಹಾಂ, ಅವ್ರಿಗೆ ಬರ್ಲಿ.
1,30,000ನಾ? ಸಿಂಗಲ್ಲ ಜೋಡಿನಾ?
ನಾನು ಬಂದು ಚೇಳೂರಾಗ ಅದಕ್ಕೆ ಆನಂದ.
ಹಾಂ ಹಾಂ, 1.30.
ಚೆನ್ನಾಗಿ ಮಾಡ್ರಿ ನಮ್ಮ ಕುರ್ಬೇಗೌಡ್ರು.
ಇರ್ಲಿ ಇಲ್ಲ, ರಾಜ ಹುಲಿ.
ಹಾಂ, ರಾಜಾಹುಲಿ ಅವರು.
ಅಬ್ಬಾ ಹಂಗೆ ಸಾಕಿದ್ದೀರ ಅದೇಳಿ ಅಲ್ವಾ? ನೆಕ್ಸ್ಟ್ ಚೋಳೂರ ಜಾತ್ರೆ, ಹಾಂ, ಬಸವ ಜಯಂತಿ ದಿನ.
ಹಾಂ, ಚೇಳೂರು. ಹಾಂ ಹಾಂ
ಹ್ಞೂ ಆಗಲಿ ಸರ್, ಒಳ್ಳೆ ಆಗಲಿ, ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೇದಾಗಲಿ.
ಹಾಂ, ಆಗಲಿ.
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ ಹಾಂ, ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹ್ಞೂ
ಇವು ನೋಡಿ, ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ ಇದು.
ಹ್ಞೂ, ಈಗ ಸಾಮಾನ್ರಿ ಸಾಮಾನ್ರಿ.
ಹ್ಞೂ ಈಗ ಬಂದ್ರಾ? ಹಾಂ ಹಾಂ, ಸರಿ ಸರಿ. ಹೌದಾ?
ಹ್ಞೂ
ಹಾಂ, ಸರಿ ಸರಿ, ಚೆನ್ನಾಗಿದೆ, ಆಗುತ್ತೆ ವ್ಯಾಪಾರ ಇದು.
ಹ್ಞೂ.